ಲೈಟು ಬೇಗ ಹಾಕಬೇಕು. ಲೈಟ್ ಎಲ್ಲಿ ಲೇಟ್ ಆಗಲ್ಲ.
ಬನ್ನಿ ಅಣ್ಣ, ಕರ್ಕೊಂಡು ಒಳಗಡೆ.
ಓಕೆ.
ಲೈಟ್ ಹಾಕೋ.
ಇರೋ ಥರ ಸರ್. ನಮಸ್ಕಾರ ಸರ್.
ಲೈಟ್ ಹಾಕಿ, ಲೈಟ್ ಹಾಕಿ. ಲೈಟ್ ಬಿಡು ಸಂದೀಪ.
ನಮಸ್ತೆ ಸರ್.
ಹಿಂದೆ ಹಿಂದೆ ನಡಿ ಸಂದೀಪ, ನಾ ತೆಗಿತೀನಿ.
ಲೈಟ್ ಬಿಡು.
ಲೈಟ್ ಬಿಡು ಸಾಕು, ಲೈಟ್ ಬಿಡು ಸಾಕು.
ಚೇರ್ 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 ಮುಂದೆ ಹೋಗ್ಲಿ ಬಿಡೋಣ.
ಬಾ ಬಾ ಬಾ.
ಲೈಟ್ ಬಿಡೋ ಸಾಕು ನೀನು.
ನಾನು ಲೈಟ್ ಬಿಡು ಸಾಕು.
ಎಷ್ಟು ಸೀಟಿಂಗ್ ಮಾಡಿದ್ರಿ? ಸೀಟಿಂಗ್ ಎಷ್ಟಿದೆ?
ಸ್ವಾಮಿ, ಒಟ್ಟು 235.
ಹಿಂದೆ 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 ಬರ್ತೀನಿ.
ಮೇಲ್ಗಡೆ.
ಮೇಲ್ಗಡೆ.
ಮೇಲ್ಗಡೆ ಮೇಲ್ಗಡೆ.
ಇಲ್ಲಿಂದ ಹೋಗೋದಾ ಮೇಲ್ಗಡೆ?
ಹಾಂ, ಈ ಕಡೆ, ಈ ಕಡೆ, ಲೆಫ್ಟ್
ಕಡೆ ಕಡೆ. ಲಿಫ್ಟ್ ಐತೆ. ಇದೇ ಫಸ್ಟ್ ಹೋಟೆಲ್ ಅಥವಾ ಬೇರೆ ಮಾಡಿದ್ರೆ?
ಇಲ್ಲ ಸ್ವಾಮಿ, ಇದೇ ಫಸ್ಟ್ ಹೋಟೆಲ್ ಮಾಡಿದ್ದು.
ಹಾಂ, ಓ ಇಲ್ಲ ಇಲ್ಲ, ಆಯ್ತು ಆಯ್ತು.
ಮುಂದೆ ಇರುತ್ತಲ್ಲ.
ನೋಡ್ರಾ?
ನಮ್ಮ ಅಭಿಮಾನಿಗಳೆಲ್ಲ ಕಾಯ್ತಾರೆ ಸ್ವಾಮಿ, ಅವ್ರೇನೋ ಕೊಟ್ಬಿಟ್ಟು ಹೋಗಿದ್ದಾರೆ ಸ್ವಾಮಿ, ಬಂದು ತರಿಸಿ ಅಂತ ಎಲ್ಲ ಮೇಲೆ ಫೋಟೋಸ್ ಎಲ್ಲ ಮಾಡಿ ಕವಿತೆ ಎಲ್ಲ ಏನೋ ಬರೆದು ಪಾಪ ಒಂದು ಹುಡುಗ ಭಾಳ ಕಾಯ್ತಾರೆ ಸ್ವಾಮಿ.
ಮೊದಲೇ ಅಡ್ವರ್ಟೈಸ್ಮೆಂಟ್ ಮಾಡ್ಬಿಟ್ಟಿದ್ದಾಳೆ ಬರ್ತಾರೆ ಅಂತ.
ಗೌಡ್ರ.
ಅದು ಬರ್ತಾರ ಸರ್, ಬರ್ತಾರ ಅಂತ ಕೇಳ್ತಾನೆ ಸ್ವಾಮಿ.
ಗೌಡ್ರ.
ನೋಡೋಣ ಸ್ವಾಮಿ. ಹಂಗಾಯ್ತು ಸ್ವಾಮಿ.
ಸರ್, ತೋರಿಸಿ ಸರ್ ಎಲ್ಲ.
ಹಾಂ.
ಮೇಲೆ ಮೇಲೆ.
ಹಾಂ, ಓ ಇಲ್ಲ ಇಲ್ಲ, ಆಯ್ತು ಆಯ್ತು.
ಮುಂದೆ ಇರುತ್ತಲ್ಲ.
ಗೌಡ್ರ.
ನಮ್ಮ ಅಭಿಮಾನಿಗಳೆಲ್ಲ ಕಾಯ್ತಾರೆ ಸ್ವಾಮಿ, ಅವ್ರೇನೋ ಕೊಟ್ಬಿಟ್ಟು ಹೋಗಿದ್ದಾರೆ ಸ್ವಾಮಿ, ಬಂದು ತರಿಸಿ ಅಂತ ಎಲ್ಲ ಮೇಲೆ ಫೋಟೋಸ್ ಎಲ್ಲ ಮಾಡಿ ಕವಿತೆ ಎಲ್ಲ ಏನೋ ಬರೆದು ಪಾಪ ಒಂದು ಹುಡುಗ ಭಾಳ ಕಾಯ್ತಾರೆ ಸ್ವಾಮಿ.
ಮೊದಲೇ.
ಅಡ್ವರ್ಟೈಸ್ಮೆಂಟ್ ಮಾಡ್ಬಿಟ್ಟಿದ್ದಾವಣ ಬರ್ತಾರೆ ಅಂತ.
ಸ್ವಾಮಿ. ಬರ್ತಾ ಅದು ಬರ್ತಾರ ಸರ್, ಬರ್ತಾರ ಅಂತ ಕೇಳ್ತಾನೆ ಸ್ವಾಮಿ.
ಗೌಡ್ರ ಗೌಡ್ರ.
ನೋಡೋಣ ಇರ್ಲಿ ಸ್ವಾಮಿ. ಹಂಗಾಯ್ತು ಸ್ವಾಮಿ.
ಸರ್ ತೋರಿಸಿ ಸರ್ ಅದು.
ಹ್ಞೂ.
ಏನು ಬೇಡ, ಜ್ಯೂಸ್.
ಹಾಂ, ಇಲ್ಲಿ ಬೇಡ ನನಗೆ, ಇಲ್ಲೇ ನೋಡಿ, ಆ ಹೋಗೋತಿ ನೋಡ್ಕೊಂಡು
ಹೊಟ್ಟೆ
ಬಾ ಪ್ರೇರಣ, ಬಾ ಬರ.
ಎಲ್ಲಿಂದ ಇದು ಮಾಡಿದ್ದು?
ಲೈಟು, ಎಕ್ಸ್ಟ್ರಾ ಲೈಟ್ಗಳು.
ಹಾಂ, ಎಕ್ಸ್ಟ್ರಾ ಲೈಟ್ಗಳು, ಕಲರ್ ಕಲರ್ ಲೈಟು.
ಬೇರೆ ಬ್ರ್ಯಾಂಡು ನೀವು ಕೆಲಸ
ಹೌದು ಸ್ವಾಮಿ, ಪ್ರಾಪರಾಗಿ ಹಾಂ ಸ್ವಾಮಿ, ಇಲ್ಲೇ.
ಬೇರೆ
ಇದೊಂದು ಎಸ್ಟೀಜ ಗೋಲ್ಡ್ ಕಂಪ್ನಿ. ಇಲ್ಲ ಇಲ್ಲ,
ಹೋಟೆಲ್ದು ಏನು ಇಂಟ್ರೆಸ್ಟ್ ನಿಮಗೆ? ಊರಿನ ಯುವಕ ಜ್ಞಾನಿಯವರು ಶ್ರೀರಾಮ್ಪುರದಲ್ಲಿ ಒಂದು ಮಾಂಸಾಹಾರಿ ಹೋಟೆಲ್ನ ಮಾಡಿದ್ದಾರೆ, ಒಳ್ಳೆ ರೆಸ್ಟೋರೆಂಟನ್ನು ಮಾಡಿದ್ದಾರೆ. ಇದು 3 ದಿನದ ಹಿಂದೆ ಇದು ಉದ್ಘಾಟನೆ ಸಮಾರಂಭಕ್ಕೆ ಬರಬೇಕಿತ್ತು, ಆದರೆ ನಾನು ಊರಿನಲ್ಲಿರೋ ಕಾರಣಕ್ಕೋಸ್ಕರ ಬರಲಿಕ್ಕಾಗಿರಲಿಲ್ಲ. ಇವತ್ತು ನನ್ನ ಸ್ನೇಹಿತರಾಗಿರುವಂಥ ಸ್ವೀಟ್ ಮಹೇಶ್ ಅವರು ಮತ್ತು ನಮ್ಮ ಪಕ್ಷದ ಯುವ ಮುಖಂಡರು ಆಗಿರುವಂಥ ಕಿರಣ್ ಗೌಡ್ರ ಜೊತೆ ಇವತ್ತು ಈ ರೆಸ್ಟೋರೆಂಟಿಗೆ ಬಂದಿದ್ದೀನಿ. The lion ಅಂತ ರೆಸ್ಟೋರೆಂಟನ್ನು ಮಾಡಿದ್ದಾರೆ. ಇದರಲ್ಲಿ ಬಹಳ ವೆರೈಟಿ ತಿನಿಸುಗಳನ್ನ ಇಟ್ಟಿದ್ದಾರೆ. ನಾನ್ ವೆಜ್ ಪ್ರಿಯರಿಗಂತೂ ಒಳ್ಳೆ ಹೋಟೆಲ್ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇಲ್ಲಿ ಚಿಕನ್, ಮಟನ್, ಕ್ರ್ಯಾಬಿಂದ ಹಿಡಿದು ಪ್ರತಿಯೊಂದು ಐಟಮ್ಸ್ ಕೂಡ ಇಟ್ಟಿದ್ದಾರೆ. ಸೀ ಫುಡ್ ಕೂಡ ಇಲ್ಲಿದೆ. ಯಾವುದೇ ಐಟಮನ್ನು ತೊಗೊಂಡ್ರೂ ಕೂಡ 250 ರೂಪಾಯಿಗಿಂತಲೂ ಜಾಸ್ತಿ ಯಾವುದು ಬೆಲೆ ಇಲ್ಲ. ಜನಕ್ಕೆ ಕೈಗೆಟುಕುವ ಬೆಲೆಯಲ್ಲಿ ಒಳ್ಳೆಯ ಒಂದು ರೆಸ್ಟೋರೆಂಟನ್ನು, ನಾನ್ ವೆಜ್ ರೆಸ್ಟೋರೆಂಟನ್ನು ಜ್ಞಾನಿಯವರು ತೆರೆದಿದ್ದಾರೆ. ಅವರಿಗೆ ತಾಯಿ ಚಾಮುಂಡೇಶ್ವರಿ ಇನ್ನೂ ಇಂಥ ಹತ್ತಾರು ಹೋಟೆಲ್ಗಳನ್ನ ಮಾಡುವಷ್ಟು ಶಕ್ತಿಯನ್ನು ಕೊಡಲಿ. ಮೈಸೂರು ಜನ ಈ ಒಂದು ಹೋಟೆಲ್ಗೆ ಬಂದು ಇಲ್ಲಿನ ಬಗೆ ಬಗೆಯ ತಿಂಡಿ ತಿನಿಸುಗಳು ಏನಿದೆ ಅದು ನಾನ್ ವೆಜ್ಗೆ ಸಂಬಂಧಪಟ್ಟಿದ್ದು, ಅದನ್ನು ಸವಿದು ಜ್ಞಾನಿಯವ್ರಿಗೊಂದು ಆಶೀರ್ವಾದವನ್ನು ಮಾಡಲಿ ಅಂತೇಳಿ ಹೇಳ್ಬಿಟ್ಟು ನಾನೆಲ್ಲರನ್ನೂ ಕೇಳ್ಕೊಳ್ತೀನಿ. ಜ್ಞಾನಿಯವ್ರಿಗೆ ಒಳ್ಳೆಯದಾಗಲಿ. ನನಗೆ ಇಲ್ಲಿ ಇದು ಬಿರಿಯಾನಿನೂ ಕೂಡ ಚೆನ್ನಾಗಿದೆ. ಯಾಕಂದರೆ ಇದು ಬಿರಿಯಾನಿ ಮೈಸೂರಿನಲ್ಲಿರೋ ಬಿರಿಯಾನಿಗೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಸೀ ಫಿಶ್ ಇತ್ತು, ಪ್ಯಾಂಫ್ರೆಟ್ ಇತ್ತು, ಅದನ್ನು ಕೂಡ ಬೇರೆ ರೀತಿ ಮಾಡಿದ್ದಾರೆ ಇವರು. ಸಹಜವಾಗಿ ಮಂಗಳೂರು ಕರಾವಳಿ ಹೋಟೆಲ್ಗಳಲ್ಲಿ ಸಿಗುವ ರೀತಿಯಲ್ಲಿ ಇರಲಿಲ್ಲ, ಇದು ಬೇರೆ ಥರ ರೆಸಿಪಿನ ಮಾಡಿದ್ದಾರೆ, ಅದು ಕೂಡ ಚೆನ್ನಾಗಿತ್ತು. ಹಾಗೆ ಚಿಕನ್ ಐಟಮ್ಸ್ ಕೂಡ ಚೆನ್ನಾಗಿದೆ. ನಾನೊಂದು 3 ಐಟಮ್ಸನ್ನು ಟೇಸ್ಟ್ ಮಾಡಿದ್ದೀನಿ, 3 ಕೂಡ ಚೆನ್ನಾಗಿದೆ. ಅವರಿಗೆ ಜ್ಞಾನಿಯವರು ಅವರು ಈ ಹಿಂದೆ ಚಿನ್ನ ಬೆಳ್ಳಿ ವ್ಯಾಪಾರ ಈ ಥರದ ಇದರಲ್ಲಿ ಅವ್ರು ತೊಡಗಿಸ್ಕೊಂಡಿದ್ರು. ಈಗ ಮೈಸೂರಿಗೆ ಒಂದು ಒಳ್ಳೆ ಹೋಟೆಲ್ ಬೇಕು ಅಂತೇಳಿ ಹೇಳಿ ಈ ಕ್ಷೇತ್ರಕ್ಕೂ ಕೂಡ ಕೈ ಹಾಕಿದರೆ ಅವರಿಗೆ ಎಲ್ಲ ಯಶಸ್ಸು ಸಿಗಲಿ ಅಂತ ಹಾರೈಸ್ತೀನಿ.
ಸರ್, ಇದು ಪ್ರತಾಪ್ ಸಿಂಹ ಅವರ ಫುಡ್ ಸ್ಟೈಲ್ ಸೀಕ್ರೆಟ್ ಏನು ಅಂತ? ಯಾಕಂದ್ರೆ 40+ ಆದರೂ ಇಷ್ಟು ಗ್ಲಾಮರಬಲ್ ಆಗಿ ಕಾಣಿಸ್ತಾರೆ. ಸೊ ನಿಮ್ಮ ಫುಡ್ ಸೀಕ್ರೆಟ್ ಏನು?
ವಿಪರೀತ.
Nandini, Bharath News TV, Mysore.